ನಮಸ್ತೆ, welcome back to Anitha Vlogs. ಇವತ್ತು ನಾವು ಹೀರೆಕಾಯಿಯಿಂದ ಚಾಪ್ಸ್ ಮಾಡೋದು ಹೇಗೆ ಅಂತ ತಿಳಿಯೋಣ. ನೋಡಿ, ಈ ಹೀರೆಕಾಯಿ ಚಾಪ್ಸ್ಗೆ ಮೆಣಸು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಅಡುಗೆ ಅರಿಶಿನ ಮತ್ತು ಒಂದು ಅರ್ಧ ಕೆ ಜಿಯಷ್ಟು ಹೀರೆಕಾಯಿ. ಹೀರೆಕಾಯಿ ಚಾಪ್ಸು ತುಂಬ ಚಪಾತಿಗೆ, ದೋಸೆಗೆ, ರೊಟ್ಟಿಗಳ ಜೊತೆಗೆ, ಅನ್ನದ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಒಂದು ಜಾರ್ ತೊಗೊಂಡು ಕಾಯಿನ ಬಿಟ್ಟು, ಕಾಯಿ ಟೊಮೊಟೊ ಎರಡು ಬಿಟ್ಟು ಇನ್ನೆಲ್ಲನೂ ಫಸ್ಟು ರುಬ್ಕೊಳ್ಳೋಣ. ಜೊತೆಗೂ ಕೂಡ ರುಬ್ಕೋಬೋದು ಮತ್ತು ಈಗೂ ಕೂಡ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ನೋಡಿ, ಎಲ್ಲನೂ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ತೊಗೊಂಡಿದ್ದೀವಿ. ಒಂದು ಸ್ವಲ್ಪ ಒಗ್ಗರಣೆಗೆ ಅದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ರುಬ್ಬಕ್ಕೆ ಹಾಕೋಣ. ಎಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ತೆಂಗಿನಕಾಯಿ, ಟೊಮೊಟೊ ಎರಡು ರುಬ್ಬಿಲ್ಲ ನಾವು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬೋಣ. ನಂತರದಲ್ಲಿ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು, ಇನ್ನು ರುಬ್ತಾಯಿದ್ದೀವಿ. ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಖಾರ ರೆಡಿಯಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ನಾವು ತೆಂಗಿನಕಾಯಿನ ರುಬ್ಬಿಲ್ಲ ಇನ್ನೂ. ನೋಡಿ, ಒಂದು ಕುಕ್ಕರ್ ತೊಗೊಂಡು ಸ್ಟವ್ನ ಆನ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಆ ಈರುಳ್ಳಿನೂ ಕೂಡ ಒಗ್ಗರಣೆಗೆ ಹಾಕ್ಬಿಡೋಣ. ಈರುಳ್ಳಿನ ಒಗ್ಗರಣೆಗೆ ಹಾಕಿ ನಂತರದಲ್ಲಿ ಒಂದೆರಡು ಸೆಕೆಂಡ್ ಕಾಲ ರೋಸ್ಟ್ ಮಾಡಿ ನಂತರದಲ್ಲಿ ಹೀರೆಕಾಯಿನ ಹಾಕೋಣ. ಈಗ ನಾವು ಮಾಡ್ತಾ ಇರೋಂಥದ್ದು ಹೀರೆಕಾಯಿ ಚಾಪ್ಸು. ಅನ್ನದ ಜೊತೆಗೂ ಕೂಡ ತಿನ್ಬೋದು, ದೋಸೆ ಜೊತೆಗೆ, ಚಪಾತಿ ಒಟ್ಟಿಗೆ, ಎಲ್ಲ ಜೊತೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಗೊಜ್ಜು ಮಾಡಿಕೊಂಡ್ರೆ ಚಪಾತಿ ತಿನ್ಬೋದು, ಇಲ್ಲ ನಮಗೆ ಮುದ್ದೆ ತಿನ್ನೋಕೆ ಬೇಕು ಅಂದರೆ ಸ್ವಲ್ಪ ಸಾರು ಥರನೂ ಮಾಡ್ಬೋದು. ಆದರೆ ತುಂಬ ತೆಳ್ಳಗೆ ಮಾಡಬಾರ್ದು, ಸ್ವಲ್ಪ ಗಟ್ಟಿಗೆ ಇರಬೇಕು. ಈರುಳ್ಳಿ ಒಟ್ಟಿಗೆ ಹೀರೆಕಾಯಿನ ಹಾಕಿ ಒಂದೆರಡು ನಿಮಿಷಗಳ ಕಾಲ ರೋಸ್ಟ್ ಮಾಡಿ ರುಬ್ಬಿದಂಥ ಮಸಾಲೆನ ಹಾಕೋಣ. ಅವತ್ತು ನಾವು ತೊಗರಿ ಕಾಳಲ್ಲಿ ಹೇಗೆ ಮಾಡೋದು ಚಾಪ್ಸ್ನ ಅಂತ ನೋಡಿ ನೋಡಿದ್ವಿ. ಇವತ್ತು ಹೀರೆಕಾಯಿ ಒಟ್ಟಿಗೆ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೀವಿ ನೋಡಿ. ಬರೀ ಚಿಕನ್ನು ಮಟನಲ್ಲೇ ಮಾಡಬೇಕು ಅಂತ ಏನಿಲ್ಲ, ಹೀರೆಕಾಯಲ್ಲೂ ಕೂಡ ಮಾಡ್ಬೋದು. ಈಗ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಹೀರೆಕಾಯಲ್ಲೇ ಚಾಪ್ಸ್ನ ಮಾಡ್ತಾಯಿದ್ದೀವಿ. ಇವತ್ತು ನಾವು ಹೀರೆಕಾಯಿ ಚಾಪ್ಸ್ಗೆ ಚಪಾತಿ ಮಾಡ್ತಾಯಿದ್ದೀವಿ ನೋಡಿ. ಸ್ವಲ್ಪ ಉಪ್ಪು ಹಾಕಿ, ಜಾರ್ ತಿರುಗಿ ಸ್ವಲ್ಪ ನೀರನ್ನ ಹಾಕಿ ಬೇಯಿಸ್ಕೊಳ್ಳೋಣ. ನಾವು ಇನ್ನೂ ಇದಕ್ಕೆ ತೆಂಗಿನಕಾಯಿ ಹಾಕ್ತಿಲ್ಲ.
ಈಗ ತೆಂಗಿನಕಾಯಿ ಹಾಕ್ತೀವಿ. ರುಬ್ಬಿದಂಥ ತೆಂಗಿನಕಾಯಿ ಟೊಮೊಟೊ ರುಬ್ಬಿ ಬೆಂದಂಥ ಹೀರೆಕಾಯಿ ಜೊತೆಗೆ, ಹೀರೆಕಾಯಿನ ಬೇಗ ಬೆಂದೋಗುತ್ತೆ, ಎಲ್ಲ ಒಟ್ಟಿಗೆ ಹಾಕ್ಬೋದು. ಬೇಡ ನಾವು ಈ ಥರನೇ ಮಾಡ್ತೀವಿ ಅಂದರೆ ಈ ಥರನೂ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ತುಂಬ ಕುಗ್ಸೋದೇನು ಬೇಡ, ಒಂದೇ ಒಂದು ವಿಷಲ್ಲು ಸಾಕು. ಅದಕ್ಕೆ ರುಬ್ಬಿದಂಥ ಖಾರ ಉಪ್ಪು ಹಾಕಿದ್ವಿ. ಈಗ ತೆಂಗಿನಕಾಯಿನೂ ಹಾಕಿಲ್ಲ, ಈಗ ತೆಂಗಿನಕಾಯಿ ಟೊಮೊಟೊ ಹಾಕ್ತೀವಿ ನೋಡಿ. ಖಾರದ ಜೊತೆಗೆ ಕಾಯಿ ಟೊಮೊಟೊನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಕುದಿಸೋಣ. ಸ್ವಲ್ಪ ನೀರು ಎಷ್ಟು ಬೇಕು ಅಷ್ಟು ಹಾಕಬೇಕು, ತುಂಬ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ, ತುಂಬ ಗಟ್ಟಿಗೂ ಬೇಡ. ಈ ಹೀರೆಕಾಯಿ ನೀರು ಬಿಟ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಗಟ್ಟಿಗಿದ್ರೇ ರುಚಿಯಾಗಿರುತ್ತೆ ನೋಡಿ. ಈ ಹೀರೆಕಾಯಿ ಚಾಪ್ಸ್ನೊಟ್ಟಿಗೆ ಇವತ್ತು ಚಪಾತಿ, ರುಚಿ ರುಚಿಯಾದ ಹೀರೆಕಾಯಿ ಚಾಪ್ಸು ರೆಡಿ.